ಜೆರಿ ಕ್ಯಾನ್ಸು ಮತ್ತು top box. Crash guard change ಆಗಿದೆ. ಇದು ಬೇರೆ ಕ್ರ್ಯಾಶ್ ಗಾರ್ಡು. ಫಸ್ಟ್ ಇದ್ದಿದ್ದು ಕ್ರ್ಯಾಶ್ ಗಾರ್ಡಲ್ಲಿ ಆಗಿಲ್ಲ. ಹೋಗ್ತಾ ಇರೋದು ದೂರ ಬೇರೆ. ಎಲ್ಲಿ ಅಂತ ಅಂದರೆ every bikers dream ride Ladakh ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಇದೇ 29ನೇ ತಾರೀಕು, ಜೂನ್ 29ನೇ ತಾರೀಕು ಲಡಾಖ್ ಮಾಡ್ತಾಯಿದ್ದೀವಿ.
ಮಳೆ ಶುರುವಾಯ್ತು, ಮಾತು ಶುರುವಾಗ್ಲಿ.
ಹಾಯ್ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಒಂದು ಹೊಸ ವೀಡಿಯೋಗೆ ಸ್ವಾಗತ. ಏನಪ್ಪ ಇವತ್ತು ವಿಶೇಷ ಅಂತ ಅಂದರೆ, ಲಡಾಖ್ ರೈಡಿಗೆ HTRZ ಮೋಟರ್ಸಿಂದ ಆರ್ಡರ್ ಮಾಡಿದೆ. ಸೊ ಇವತ್ತು ಬಂದಿದೆ ಜೆರಿ ಕ್ಯಾನ್ಸು ಮತ್ತು ಟಾಪ್ ಬಾಕ್ಸು. ಪ್ರಾಡಕ್ಟ್ ನೋಡೋಣ ಬನ್ನಿರಿ, ಹೆಂಗೈತೆ ಏನು ಕತೆ ಅಂತ ಅನ್ಬಾಕ್ಸ್ ಮಾಡೋಣ. ಆರ್ಡ್ರ್ ಮಾಡಿ 15 ಡೇಸ್ ಮೇಲಾಯಿತು. ಪ್ರಾಡಕ್ಟ್ ಏನೋ ಹೆಂಗೈತೋ ಗೊತ್ತಿಲ್ಲ, ಬಟ್ ಡೆಲಿವರಿ ತುಂಬ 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 ಟೈಮ್ ತೊಗೊಬಿಟ್ರು. ಬೇಜಾರಾಗೋಯ್ತು ಒಂದು ಸ್ವಲ್ಪ. ಆಮೇಲೆ ಕಾಲ್ ಮಾಡಿ ಹೇಳಿದೆ, ಹಿಂಗೆ ಬ್ರೋ ಸ್ವಲ್ಪ ಕಳಿಸ್ಕೊಡ್ರಿ ಅಂತ. ಸೊ ಕಳಿಸಿದ್ದಾರೆ. ಇವತ್ತು ರಿಸೀವ್ ಆಗಿದೆ ಪ್ರಾಡಕ್ಟ್ ಬಂದು. ಡೇಟ್ ಬಂದು 11th. ನಾನು ಆರ್ಡ್ರ್ ಮಾಡಿದ್ದು ಲಾಸ್ಟ್ ಮಂತ್ ಗುರು. ಸರಿ, ನೋಡೋಣ ಬಂದು ಹೆಂಗೈತೆ ಏನು ಕತೆ ಅಂತ. ಅಲ್ಲಲ್ಲೇ ನೋಡ್ತಾ ಇದ್ದೀರಾ ಬ್ಯಾಚುಲರ್ ಜುಗಾಡ್ಸು. ಸರಿ ಬನ್ನಿರಿ ನೋಡೋಣ ಹೆಂಗೈತೆ ಏನು ಕತೆ ಅಂತ. ಹಾಯ್ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಒಂದು ಹೊಸ ವೀಡಿಯೋಗೆ ಸ್ವಾಗತ. ಏನಪ್ಪ ಅಂತ ಅಂದರೆ, ನೋಡ್ತಾ ಇರ್ಬೋದು ಇಲ್ಲಿ ಗಾಡಿ ಫುಲ್ಲು ಸೆಟಪ್ ಆಯ್ತೈತೆ ಸ್ನೇಹಿತರೆ. ಇಲ್ಲಿ ಬಂದು ಟಾಪ್ ಬಾಕ್ಸ್ ಬರುತ್ತೆ. ಛೋಟಾ ಬಾಕ್ಸ್ ತೆಗ್ದಿದ್ದೀನಿ. ಅದಿದ್ದರೆ ಫುಲ್ಲು ಕಂಪ್ಯಾಕ್ಟ್ ಗುರು, ಒಂಥರ ಕಂಫರ್ಟಬಲ್ ಇರ್ತಿತ್ತು. ಇವಾಗ ಏನು ಟೂಲ್ಸ್ ಗೀಲ್ಸ್ ಏನೂ ಇಲ್ಲ, ಎಲ್ಲಿ ಇಟ್ಕೋಬೇಕು? ಆ ಟಾಪ್ ಬಾಕ್ಸ್ ಎಲ್ಲ ಐತೆ, ನೋಡ್ತಿರ್ಬೋದು. ಇದು 5 ನಿಮಿಷ ತೋರಿಸ್ತೀನಿ ಆಮೇಲೆ. HTRZಯಿಂದ ಟಾಪ್ ಬಾಕ್ಸು ಮತ್ತು ಜೆರಿ ಕ್ಯಾನ್ಸ್ ಆರ್ಡ್ರ್ ಮಾಡಿದೆ. ಜೆರಿ ಕ್ಯಾನ್ಸಿಗೆ ಆ್ಯಕ್ಚುಲಿ ಇದು ಇನ್ಸ್ಟಾಲೇಷನ್ ವೀಡಿಯೋ ನಿಮ್ಗೆ ತೋರಿಸ್ಬೇಕಿತ್ತು, ಬಟ್ ಅವತ್ತು ಕ್ಯಾಮ್ರಾ ಮರ್ತೋಗಿದ್ದಿಂದ ತೋರ್ಸೋಕ್ಕಾಗಿಲ್ಲ. ಇದು ಟಾಪ್ ರ್ಯಾಕ್ ನಾನೇ ಫಿಟ್ ಮಾಡಿದೆ. ಇದು ಗಾಡಿ ಸರ್ವಿಸ್ ಮಾಡಿಸಿ ಪರೋಲ್ ಬಾಗಲ್ ಫಿಟ್ ಮಾಡಿಸಿದ್ದು. ಕ್ರ್ಯಾಶ್ ಗಾರ್ಡ್ ಚೇಂಜ್ ಆಗಿದೆ. ಇದು ಬೇರೆ ಕ್ರ್ಯಾಶ್ ಗಾರ್ಡು. ಫಸ್ಟ್ ಇದ್ದಿದ್ದು ಕ್ರ್ಯಾಶ್ ಗಾರ್ಡಲ್ಲಿ ಆಗಿಲ್ಲ. ಜುಗಾಡ್ ಮಾಡಿಸ್ಬೋದಿತ್ತು, ಬಟ್ ಹೋಗ್ತಾ ಇರೋದು ದೂರ ಬೇರೆ. ಎಲ್ಲಿ ಅಂತ ಅಂದರೆ Every bikers dream ride Ladakh ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಇದೇ 29ನೇ ತಾರೀಕು, ಜೂನ್ 29ನೇ ತಾರೀಕು ಲಡಾಖ್ ಮಾಡ್ತಾಯಿದ್ದೀವಿ. ಸೊ ಎಲ್ಲ ಸೆಟಪ್ ಆಗಿದೆ. ಇಲ್ಲೆಲ್ಲ ಒಂಚೂರು ಇಲ್ಲಿ ಸ್ವಲ್ಪ ತಡಿತೈತೆ. ಸೊ ಬಲ್ಪ್ ಆ್ಯಂಗಲ್ ಇಲ್ಲಿ ನೋಡ್ಬೋದು, ಇಲ್ಲಿ ಫುಲ್ ಕಟ್ ಆಗ್ತಿಲ್ಲ. ಸೊ ಬಲ್ಪ್ ಆ್ಯಂಗಲ್ ಚೇಂಜ್ ಮಾಡೋಣ ಅಂತ. ಅದು ಲೈಟು ಫುಲ್ ವೈಡಾಗಿ ಹೊಡಿತಿತ್ತು, ಸೊ ಡೌನ್ ಮಾಡಬೇಕೀಗ. ಅದು ಬಿಟ್ಟರೆ ಸ್ನೇಹಿತರೆ, all set to Ladakh ride ಇದೆ ಜೂನ್ 29ನೇ ತಾರೀಕು ಸ್ನೇಹಿತರೆ. ಎಲ್ಲ ಒಂದ್ಸಲ ಫಿಟ್ ಮಾಡಿಬಿಟ್ಟು ತೋರಿಸ್ತೀನಿ ಹೆಂಗೈತೆ ಏನು ಕತೆ ಅಂತ. ಇನ್ನೂ ಯಾರು ನನ್ನ ಚಾನಲ್ಗೆ ಹೊಸಬ್ರಿದ್ದೀರಾ, ಯಾರು ಈಗ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇನ್ನೂ ಕಂಟೆಂಟ್ಗಳು ಸಿಗ್ತಾ ಇರುತ್ತೆ ನಿಮ್ಗೆ. ಇನ್ಮೇಲೆ ಡೈಲಿ ವೀಡಿಯೋ ಮಾಡ್ತಾಯಿರ್ತೀನಿ. ಬನ್ನಿರಿ, ಮುಂದೆ ಸಿಗೋಣ. ನೋಡಿ, ರೆಡಿ ಆಗೈತೆ ಫುಲ್ಲು. ಜೆರಿಕ್ಯಾನ್ಸು ನ್ಯೂ ಅಪ್ಡೇಟ್ ಜೆರಿಕ್ಯಾನ್ಸು. ಟಾಪ್ ಬಾಕ್ಸ್ ಬಂದು 45 ಲೀಟ್ರು, JB racer ಅವ್ರದ್ದು. Ready to roar on Ladakh. Actually ಇದು ಫಿಟ್ಮೆಂಟ್ ನಾನೇ ಮಾಡಿದ್ದು. ಸೊ ಇಲ್ಲೊಂಚೂರು ಒಂಚೂರು ಕ್ರಾಸ್ ಆಗೈತೆ, ಏನು ತೊಂದರೆ ಇಲ್ಲ. ನಾನು ಇವಾಗ ತಿರ್ಗಾ ಎಲ್ಲ ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಟೈಮ್ ತೊಗೊಬಿಡ್ತು. ಅದು ಬಿಟ್ಟರೆ ಎಲ್ಲ ಡನ್. ಕ್ರ್ಯಾಶ್ ಗಾರ್ಡು ಇದು ಕರೋಲ್ ಬಾಗಲ್ಲಿ ಹಾಕ್ಸಿದ್ದು, 2,500ನೇನೋ ಆಯ್ತು ಅಷ್ಟೇ. ಬೆಂಗಳೂರಲ್ಲಿ ಆಗಿದ್ರೆ ಎಷ್ಟು ದುಡ್ಡು ತಿನ್ನೋರು ಗುರು. ಸಖತ್ ಎಲ್ಲ ಸೆಟಪ್ ಆಗಿದೆ. ಸರ್ವೀಸು ಕೂಡ ಮಾಡಿಸಿ ನಿಲ್ಲಿಸಿದ್ದೀನಿ. ಮೊನ್ನೆನೇ ಎಲ್ಲ ಫಿಟ್ ಮಾಡ್ಸಿದ್ದೀನಿ, ಸರ್ವೀಸು ಮಾಡಿಸ್ಕೊಬಂದೆ. ಸೊ ಇವಾಗ ಇನ್ನೇನಿಲ್ಲ, 29thವರೆಗೂ ಗಾಡಿಗೆ ರೆಸ್ಟು, ಎಲ್ಲೂ ಹೋಗಲ್ಲ. 29th ಮೇಲೆ ರೈಡ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅಪ್ಡೇಟ್ಸ್ ನೀವೇ ನೋಡ್ತಾ ಇರ್ತೀರ ಸ್ನೇಹಿತರೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ರೈಡ್ ವೀಡಿಯೋಸ್ನ ನೋಡ್ತೀರ ನೀವು ಇನ್ಮೇಲೆ.